ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಒಂದು ಬಹಳ ಮುಖ್ಯವಾದಂಥ ವಿಷಯವನ್ನು ಮೈಸೂರಿನಿಂದ ಹೇಳ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನಾನೀಗ ಕರ್ನಾಟಕದ ಎಲ್ಲ ಎಸ್ ಸಿ ಸಮುದಾಯದ ಜನಗಳಿಗೆ ಕೊಡ್ತಕ್ಕಂಥ ಮಾಹಿತಿ ಇದು. ಬಂಧುಗಳೇ, ಮೈಸೂರಿನಲ್ಲಿ ಕಳೆದ ಕೆಲವು ವರ್ಷಗಳಿಂದ ಈಚೆಗೆ ಗುಡ್ ನ್ಯೂಸ್ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಇದರ ಮಾಲೀಕ ರಾಘವೇಂದ್ರ ಅಂತ, ನಮಗೆಲ್ಲ ಪರಿಚಿತನೇ ಹುಡುಗ. ಈತನಿಗೆ ಪತ್ರಿಕೋದ್ಯಮದ ಎ ಬಿ ಸಿ ಡಿ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ. ಮೈಸೂರಿನ ಸುತ್ತಮುತ್ತಲಿರ್ತಕ್ಕಂಥ ಅನೇಕ ಜನರಿಗೆ ಈತನ ಉಪಟಳ ಎಷ್ಟು ಮಟ್ಟಿಗಿದೆ ಅಂತ ಗೊತ್ತಾಗಿದೆ, ಅವರವರಿಗೆ ಗೊತ್ತಾಗಿದೆ. ಈತ ನ್ಯೂಸ್ ಮಾಡೋ ನೆಪದಲ್ಲಿ ಎಷ್ಟೋ ಜನರನ್ನು ತುಂಬ ಕಾಲಗಳಿಂದ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಬಂದರೆ ಅದಕ್ಕೆ ಬೇಕಾದಷ್ಟು ಉದಾಹರಣೆ ಇದೆ. ಅದನ್ನು ನಾವು ಯಾವುದು ಕೇಳಲಿಲ್ಲ, ವೈಯಕ್ತಿಕ ವಿಚಾರ. ಆದರೆ ಪತ್ರಿಕೋದ್ಯಮ ಅಂತಕ್ಕಂಥದ್ದನ್ನು ಭಾರತದಲ್ಲಿ ನಾಲ್ಕನೇ ಅಂಗ ಅಂತ ಕರೀತಾರೆ. ಬಹಳ ಪ್ರಮುಖವಾದಂಥ ಅಂಗ. ಸರ್ಕಾರ ಮತ್ತು ಜನರ ನಡುವೆ ಒಂದು ಸೇತುವೆಯಾಗಿರ್ಬೇಕಂತ ಪತ್ರಿಕೋದ್ಯಮ ಇವತ್ತು ಯಾವ ಹಂತಕ್ಕೆ ತಲುಪಿದೆ ಅಂತಂದರೆ ಅಕ್ಷರ ಸಹ ಇದು ಅಕ್ಷರದ ಆಧಾರ ಆಗೋಗಿದೆ ಕೆಲವರಿಗೆ. ಹಾಗಾಗಿ ಕೆಲವರು ಈ ಪತ್ರಿಕೋದ್ಯಮ, ಯೂಟ್ಯೂಬ್ ಚಾನೆಲ್, ಅದರಲ್ಲೂ ಡಿಜಿಟಲ್ ಚಾನೆಲ್ ಬಂದಮೇಲಂತೂ ಯೂಟ್ಯೂಬ್ ಇರ್ಬೋದು, ಟಿ ವಿಗಳಿರ್ಬೋದು, ಅಥವಾ ಬೇರೆ ಬೇರೆ ಜಾಲತಾಣಗಳ ಮುಖಾಂತರ ಇರ್ಬೋದು, ಅನೇಕರನ್ನು ಬ್ಲ್ಯಾಕ್ ಮೇಲ್ ಮಾಡೋದೇ ಒಂದು ಪತ್ರಿಕೋದ್ಯಮ ಅನ್ನೋ ಭ್ರಮೆಯಲ್ಲಿದ್ದಾರೆ. ಮಾಡಿಕೊಳ್ಳಿ, ಹಾಳು ಬಿದ್ದೋಗ್ಲಿ ಅಂತ ಬಿಟ್ಬಿಡೋಣ ಅಂತಂದರೆ ಇವತ್ತು ಈ ಗುಡ್ ನ್ಯೂಸ್ ನಡೆಸ್ತಕ್ಕಂಥ ರಾಘವೇಂದ್ರ ಅನ್ನುವಂಥ ವ್ಯಕ್ತಿ ಯಾವುದೋ ಒಂದು ಡೀಲ್ ಕುದುರ್ಸೋಕೆ ಹೋಗಿದ್ದಾನೆ. ಯಾವುದೋ ದಲಿತ ಹೆಣ್ಮಗಳಿಗೆ ನಾನು ಸಹಾಯ ಮಾಡೋಕ್ಕೆ ಹೋಗಿದ್ದೀನಿ ಅನ್ನೋ ಥರದಲ್ಲಿ ಅವ್ರ ವಿಚಾರದಲ್ಲಿ ಫಸ್ಟು ಅವ್ರು ಮಾಹಿತಿ ತಗೊಂಡು ಈಗ ಒಂದು ಡೀಲ್ನ ಕುದುರಿಸ್ತಾ ಹೋಗ್ತಾನೆ, ಹಣದ ಡೀಲು. ಅಂದರೆ ಈ ವಿಷಯನ ನಾನು ಡಿಲೀಟ್ ಮಾಡಿಬಿಡ್ತೀನಿ, ನಿಮ್ಮ ಬಗ್ಗೆ ಬಂದಿರತಕ್ಕಂಥ ಆರೋಪಗಳನ್ನು ನೀವು ಇಷ್ಟು ದುಡ್ಡು ಕೊಡಬೇಕು ಅಂತ ಒಬ್ಬ ಮಹಿಳೆ ಜೊತೆಗೆ, ರಾಣಿ ಅನ್ನುವಂಥ ಒಬ್ಬ ವ್ಯಕ್ತಿ ಜೊತೆಗೆ, ಅವ್ರ ಜೊತೆ ಮಾತಾಡ್ತಾ ಈತ ಕುಡಿದ ಅಮಲ್ನಲ್ಲಿ ಆ ಹುಡುಗಿ ಎಸ್ಸಿ ಎಸ್ ಸಿಗಳನ್ನ ನೀವು ಚಪ್ಪಲಿ ಬಿಟ್ಟ ಜಾಗದಲ್ಲಿ ಬಿಡಬೇಕಾಗಿತ್ತು, ನೀವು ಯಾಕೆ ಮನೆ ಒಳಗಡೆ ಸೇರಿಸ್ಕೊಂಡ್ರಿ ಅಂತ ಹೇಳ್ತಾನೆ. ಅಂದರೆ ಅಂದರೆ ಇವನಿಗೆ ಎಸ್ ಸಿ ಅಂತಕ್ಕಂಥ ಒಂದು ಜನಾಂಗದ ಮೇಲೆ ಎಷ್ಟೊಂದು ಕೊಳಕು ಭಾವನೆ, ಹೀನ ಭಾವನೆ ತುಂಬಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹೇಗೆ ಒಂದು ಪತ್ರಿಕೋದ್ಯಮದಂಥ ಪವಿತ್ರವಾದಂಥ ಮಾಧ್ಯಮದಲ್ಲಿ ಇರೋಕ್ಕೆ ಸಾಧ್ಯ ಹೇಳಿ? ಈಗ ಇದಕ್ಕೋಸ್ಕರ ಈತನ ವಿರುದ್ಧ ಕರ್ನಾಟಕದಾದ್ಯಂತ ನೀವೆಲ್ಲರೂ, ಅದರಲ್ಲೂ ವಿಶೇಷವಾಗಿ ಎಸ್ ಸಿಗಳು, ಅಂದರೆ ಎಸ್ ಸಿಗಳು ಅಂದರೆ ಕೇವಲ ಹೊಲೆಯರು ಮಾದಿಗರಲ್ಲ, ಎಸ್ ಸಿ ಪಟ್ಟಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳನ್ನು ಈ ದೇಶದ ಜನರು ವಿನಾಕಾರಣ ದ್ವೇಷಿಸ್ತಾರೆ, ವಿನಾಕಾರಣ ಅತ್ಯಂತ ಕೀಳಾಗಿ ಕಾಣ್ತಾರೆ, ವಿನಾಕಾರಣ ಹೀನವಾಗಿ ಅವ್ರನ್ನ ಮಾತಾಡ್ತಾರೆ, ವಿನಾಕಾರಣ ಅವ್ರ ಮೇಲೆ ಅಸ್ಪೃಶ್ಯತೆಯನ್ನು ಆಚರಿಸ್ತಾರೆ, ವಿನಾಕಾರಣ, ಯಾವ ಕಾರಣವೂ ಇಲ್ಲ ಇದರಲ್ಲಿ. ಇವತ್ತು ಎಸ್ ಸಿಗಳು ಎಜುಕೇಟೆಡ್ಸ್ಗಳಾಗಿದ್ದಾರೆ, ಬೇಕಾದಷ್ಟು ಹುದ್ದೆಗಳಲ್ಲಿದ್ದಾರೆ, ಎಸ್ ಸಿಗಳು ಡಿಗ್ನಿಫೈಡ್ ಆಗಿದ್ದಾರೆ, ಎಷ್ಟು ಜ್ಞಾನವಂತರಾಗಿದ್ದಾರೆ, ಎಷ್ಟು ಪ್ರತಿಭಾವಂತರಾಗಿದ್ದಾರೆ, ಎಷ್ಟೊಂದು ಜನ ಎಂತೆಂಥ ಉನ್ನತ ಸ್ಥಾನಗಳನ್ನ ಅಲಂಕರಿಸಿದ್ದಾರೆ ಈ ದೇಶದಲ್ಲಿ. ನಿಮ್ಮೆಲ್ಲರ ನೋಷನ್ಗಳನ್ನ, ಎಸ್ ಸಿಗಳು ಅಂದರೆ ಏನು ಒಂದು ಕೆಟ್ಟ ಭಾವನೆ ಇತ್ತೋ ಆ ಎಲ್ಲ ನೋಷನ್ಗಳನ್ನ ಬ್ರೇಕ್ ಮಾಡಿ ಎಸ್ ಸಿಗಳು ದೇಶ ವಿದೇಶಗಳಲ್ಲಿ ಅತ್ಯಂತ ಪ್ರತಿಭಾನ್ವಿತರಾಗಿ ಇವತ್ತು ಮಿಂಚುತ್ತಾ ಇದ್ದಾರೆ, ತಾರೆಗಳಾಗಿದ್ದಾರೆ. ಆದರೂ ಕೂಡ ಈ ಜನರೆಲ್ಲ ಮನಸ್ಸಿನಲ್ಲಿ ಎಸ್ಸಿಗಳು ಅಂದರೆ ಒಂದು ಕೀಳು ಅನ್ನುವಂಥ ಭಾವನೆ ತುಂಬಿದೆ ಅನ್ನೋದಕ್ಕೆ ಈತನ ಮನೋಧೋರಣೆ ಸಾಕ್ಷಿ. ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು. ಇದು ಇವನೊಬ್ಬಂದೇ ಅಲ್ಲ, ಅನೇಕ ಜಾತಿವಾದಿಗಳ ಕೊಳಕು ರೋಗಗ್ರಸ್ತ ಮನಸ್ಥಿತಿ ಇದು. ಯಾವ ಸಂದರ್ಭದಲ್ಲಿ ಬಳಸ್ತಾರೆ ನೋಡಿ. ನಾನು ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ, ಊರಿದ ಕಡೆ ಹೊಲಗೇರಿ ಇರುತ್ತೆ ಅನ್ನುವಂಥ ಗಾದೆಯನ್ನು ಎಷ್ಟೊಂದು ಸರಾಗವಾಗಿ ಬಳಸ್ತಾರೆ, ಅದ್ರದ್ದು ಅರ್ಥ ಗೊತ್ತಿದೆ ಅಂತ. ಇಲ್ಲಿ ಮಾತಾಡ್ತಾ ಮಾತಿನ ಓಗದಲ್ಲಿ, ಇವನ ಮನಸ್ಸಿನೊಳಗಡೆ ಇರ್ತಕ್ಕಂಥದ್ದೇ ಮಾತಿನಲ್ಲಿ ಬರೋದು, ಮಾತಿನ ಓಗದಲ್ಲಿ ಎಸ್ಸಿಗಳನ್ನ ನೀವು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಿಸ್ ಬಿಡಬೇಕಾಗಿತ್ತು, ಯಾಕೆ ನೀವು ಒಳಗಡೆ ಸೇರಿಸ್ಕೊಂಡ್ರಿ ಅಂತ ಹೇಳ್ತಾನೆ. ಎಷ್ಟೊಂದು ಇದು ನೇರವಾದಂಥ ಒಂದು ಜಾತಿ ನಿಂದನೆ ಅಂತಂದರೆ ಇದನ್ನು ಸರ್ಕಾರ, ಪೊಲೀಸ್ ಇಲಾಖೆ ಕೂಡಲೇ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಕೋಬೇಕು. ಯಾರೋ ಅದು ಕಂಪ್ಲೇಂಟ್ ಕೊಡಬೇಕಾದ ಅಗತ್ಯ ಇಲ್ಲ. ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಈತನ ವಿರುದ್ಧ ಜಾತಿ ನಿಂದನೆ ಪ್ರಕರಣವನ್ನು ದಾಖಲಿಸಿ ಒದ್ದು ಒಳಗಾಕಬೇಕು. ಜೊತೆಗೆ ಗಡಿಪಾರು ಮಾಡಬೇಕು. ಅಸ್ಪೃಶ್ಯತೆ ಆಚರಣೆ ಮೇಲೆ ಮತ್ತು ಜಾತಿ ನಿಂದನೆ ಮೇಲೆ ಏನೆಲ್ಲ ಶಿಕ್ಷೆಗಳನ್ನ ಕೊಡ್ಬೋದು ಆ ಎಲ್ಲ ಶಿಕ್ಷೆಗಳನ್ನ ಈತನಿಗೆ ಸುಮೋಟೋ ಜಾರಿ ಮಾಡಿ ಸುಮೋಟೋದ ಅಡಿಯಲ್ಲಿ ಕೇಸನ್ನು ದಾಖಲಿಸಿಕೊಂಡು ಪೊಲೀಸ್ನವರು ಮೈಸೂರು ನಗರದ ಕಮಿಷನರ್ ಆಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಆಗಿರ್ಬೋದು ದಾಖಲಿಸ್ಕೊಂಡು ಈತನ ಎಲ್ಲ ಮಾಧ್ಯಮದ ರಿಜಿಸ್ಟ್ರೇಷನ್ನ ಮುಟ್ಟುಗೋಲು ಹಾಕಬೇಕು, ಈತನನ್ನು ನಿಷೇಧ ಮಾಡಬೇಕು ಮತ್ತು ಇನ್ನೆಂದೂ ಇಂತಹ ಕೆಟ್ಟ ಪತ್ರಿಕೋದ್ಯಮಗಳು ಇರಬಾರ್ದು, ಪತ್ರಿಕೋದ್ಯಮದಲ್ಲಿ ಈತನೂ ಇರಬಾರ್ದು ಅನ್ನೋದನ್ನು ಸಾಬೀತುಪಡಿಸಬೇಕಾಗಿದೆ. ಇಲ್ಲ ಅಂದರೆ ಕರ್ನಾಟಕದಾದ್ಯಂತ ಎಸ್ ಸಿಗಳು ಜಾಗೃತರಾಗಿದ್ದರೆ ರಿಜಿಸ್ಟರ್ ಮಾಡ್ತಾರೆ. ಎಸ್ ಸಿಗಳು ಅಂದರೆ ಕೇವಲ ಒಲೆಮಾದವರಲ್ಲ, ನಾನು ಹೇಳಿದ್ನಲ್ಲ, ನೂರೊಂದು ಜಾತಿಗಳನ್ನು ಕೂಡ ಇವರು ನಿಂದಿಸಿದ್ದಾರೆ ಅಂತ ಅರ್ಥ. ಈ ವೈಯಕ್ತಿಕವಾಗಿ ಗಮನಿಸಿದಂತೆ ನಾನು ಚೆನ್ನಾಗೇ ಇದೆ ಈತನ ಜೊತೆಗೆ ವೈಯಕ್ತಿಕವಾಗಿ ಗಮನಿಸಿದಂತೆ ಬೆಂಕಿ ಹಚ್ಚುವುದರಲ್ಲಿ ಈತ ನಿಸ್ಸೀಮ. ಒಂದು ಸಣ್ಣ ವಿಷಯ ಹಿಡ್ಕೊಂಡು ಅದರ ಮುಖಾಂತರ ಜನಾಂಗಗಳ ನಡುವೆ ಅಥವಾ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಅನೇಕ ವಿಡಿಯೋಗಳನ್ನ ಈ ಥರ ಮಾಡಿದ್ದಾನೆ. ಇವನಿಗೊಂದು ತಾಜಾ ಉದಾಹರಣೆ ಕೊಡ್ತೀನಿ ನಾನು. ಹಂಸಲೇಖ ಅವರು ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಮೈಸೂರಲ್ಲಿ. ಅದು ನನಗೆ ಒಂದು ಪ್ರಶಸ್ತಿ ಬಂದಿರುತ್ತೆ, ಮುಳ್ಳೂರು ನಾಗರಾಜ ಕಾವ್ಯ ಪ್ರಶಸ್ತಿ. ಆ ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ಹಂಸಲೇಖ ಅವರು ಕಳೆದ ಎರಡು ವರ್ಷದ ಹಿಂದೆ ಮೈಸೂರಿಗೆ ಬಂದಿದ್ದರು. ಅವರು ಮಾತಾಡ್ತಾ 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 ಬಹುಜನರ ಆಹಾರ ಕ್ರಮಗಳ ಬಗ್ಗೆ ಮಾತಾಡ್ತಾ, ಬಹುಜನರ ನಡುವೆ ಹೇಗೆ ಒಂದು ಸಹೋದರತ್ವ ಇರುತ್ತೆ, ಬಹುಜನರ ನಡುವೆ ಹೇಗೆ ಒಂದು ಪ್ರೀತಿ ವಿಶ್ವಾಸ ಬಾಂಧವ್ಯಗಳಿರ್ತವೆ, ಒಬ್ರಿಗೊಬ್ರು ಕರೆದ್ರೆ ಎಷ್ಟೊಂದು ಪ್ರೀತಿಯಿಂದ ಅವರೊಬ್ರಿಗೊಬ್ರು ಒಪ್ಕೋತಾರೆ ಅಂತ ಮಾತಾಡ್ತಾ ಉದಾಹರಣೆ ಕೊಡ್ತಾ, ಕೆಲವು ಸ್ವಾಮೀಜಿಗಳು ದಲಿತರ ಕೇರಿಗೆ ಬಂದ್ಬಿಟ್ಟು ನಾವೆಲ್ಲರೂ ಒಂದು, ನಾವೆಲ್ಲರೂ ಒಟ್ಟಿಗಾಗ್ಬಿಡೋ ಅಂತ ಹೇಳ್ತಾರಲ್ಲ, ಅವರು ಇಂತಹ ನಮ್ಮ ಪ್ರೀತಿಯನ್ನು ಸ್ವೀಕರಿಸೋಕೆ ಸಾಧ್ಯ ಇದೆಯಾ ಅಂತ ಒಂದು ಉದಾಹರಣೆ ಕೊಟ್ಟು ಮಾಂಸಾಹಾರದ ಉದಾಹರಣೆಯನ್ನು ಮಾತಾಡ್ಬಿಟ್ರು. ಅದು ಸಹಜವಾಗಿ ಎಲ್ಲರೂ ಅದನ್ನು ಒಂದು ಸಾಂದರ್ಭಿಕವಾಗಿ ಆಡದ ಮಾತು ಅನ್ನೋ ಕಾರಣಕ್ಕೋಸ್ಕರ ಬಿಟ್ಬಿಟ್ರು. ಆದರೆ ಇದೇ ರಾಘವೇಂದ್ರ ತನ್ನ ಗುಡ್ ನ್ಯೂಸ್, ಹೆಸರು ಮಾತ್ರ ಗುಡ್ ನ್ಯೂಸ್, ಇವನು ತಲೆ ಒಳಗಡೆ ತುಂಬಿರ್ತಕ್ಕಂಥದ್ದೆಲ್ಲ ಬರೀ ಬ್ಯಾಡ್ ನ್ಯೂಸೇ, ಬರೀ ಬ್ಯಾಡ್ ಇವನು, ಇವನ ತಲೆ ಒಳಗಡೆ ಕೂಡ ಬ್ಯಾಡು. ಇವ್ರನ್ನ ಹೆಂಗೆ ಸಮರ್ಥಿಸ್ತಾರಪ್ಪ ಗೊತ್ತಿಲ್ಲ. ಅನೇಕರು ಯಾರು ಸಪೋರ್ಟ್ ಮಾಡೋ ಅಂಥವ್ರು ಇದ್ದರೆ, ಗೌರವಾನ್ವಿತ ಅಂತ ವಕೀಲರುಗಳಿರ್ಬೋದು, ಅವರೆಲ್ಲರೂ ಹೇಗೆ ಈತನ ಒಂದು ಪಾಪಕ್ಕೆ ತಾವು ಕೂಡ ಪಾಲ್ದಾರರಾಗ್ತಾರೆ? ಇವ್ನು ಮಾಡೋ ಇಂಥ ಹಲ್ಕೆ ಕೆಲಸಕ್ಕೆ, ಇವ್ನು ಡೀಲ್ ಮಾಡೋ ಕೆಲಸಗಳೆಲ್ಲ ಹಲ್ಕೆ ಕೆಲಸ ಅಂದಮೇಲೆ ಇಂಥದಕ್ಕೆ ಪಾಲುದಾರರಾಗಲ್ಲ, ಅದ್ರ ಪಾಪದ ಪಾಲು ಪಡ್ಕೊಳ್ಳಲ್ವಾ? ಘನತೆ ಇರ್ತಕ್ಕಂಥ ವ್ಯಕ್ತಿಗಳು ಈತನಿಗೆ ಬೆಂಬಲ ಕೊಡ್ಬೋದಾ?
ಆ ವಿಚಾರದಲ್ಲಿ ಹಂಸಲೇಖ ಅವ್ರನ್ನ ಹಿಡ್ಕೊಂಡು ಒಂದು ಸಣ್ಣ ವಿಡಿಯೋ ಹಿಂದೆ ಮುಂದೆ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಾಮೀಜಿಗಳ ಮೇಲೆ ಹಾಕಿ, ಪೇಜಾವರ ಸ್ವಾಮಿ ಸ್ವಾಮೀಜಿಗಳ ಮೇಲೆ ಇಡೀ ಕರ್ನಾಟಕದಾದ್ಯಂತ ಬೆಂಕಿ ಹಚ್ಬಿಟ್ರು. ಸಂಬಂಧವೇ ಇಲ್ಲದೆ ಇರತಕ್ಕಂಥ ವಿಷಯ ಅದು. ಮತ್ತು ಈ ವಿಡಿಯೋ ಬಿಟ್ಟನ್ನು ಕೂಡ ಬೇರೆ ಬೇರೆ ಚಾನೆಲ್ನವ್ರಿಗೆ ಬೇಕಾದಷ್ಟು ದುಡ್ಡಿಗೆ ಮಾರದ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇತ್ತು. ಅಸಹ್ಯ ಆಯಿತು ನಮಗೆ, ಬಿಟ್ಬಿಟ್ವಿ. ಇಡೀ ಕರ್ನಾಟಕದಾದ್ಯಂತ ಹಂಸಲೇಖ ಪ್ರಕರಣದಲ್ಲಿ ಬ್ರಾಹ್ಮಣ ವರ್ಸಸ್ ಹಂಸಲೇಖ ಆಗಿ ಬೇಕಾದಷ್ಟು ಗಲಭೆ ನಡೆಯೋದಕ್ಕೆ ಈ ಕಾರಣ ಆಯಿತು ಈತಂದು. ಇವನು ಹೇಳ್ತಾನೆ, ನಾನು ದಲಿತರ ಪರವಾಗಿ ಹೋರಾಟ ಮಾಡ್ತೀನಿ, ನಾನು ದಲಿತರ ಪರವಾಗಿ ಅಷ್ಟೊಂದು ನ್ಯಾಯ ಕೊಡಿಸಿದ್ದೀನಿ ವಿಡಿಯೋಗಳಲ್ಲಿ ಅಂತ ಈಗ ಒಂದು ಸಮಜಾಯಿಷಿ ವಿಡಿಯೋವನ್ನು ಎಲ್ಲೋ ಕಾಡಲ್ಲಿ ನಿಂತ್ಕೊಂಡು ಮಾಡಿದ್ದಾನೆ. ಯಾಕಂದರೆ ದಲಿತರ ಕೈಗೆ ಸಿಕ್ಕಿದ್ರೆ ಈತನಿಗೆ ಸರಿಯಾದ ಪಾಠ ಕಲಿಸ್ತಿದ್ರು. ಅದಕ್ಕೋಸ್ಕರ ಈಗ ತಪ್ಪಿಸ್ಕೊಂಡು ಕಾಡಿನಲ್ಲಿ ನಿಂತ್ಕೊಂಡು ಈಗ ಎಲ್ಲೋ ಒಂದು ಮಾಡಿ ನಾನು ದಲಿತ ಬಂಧುಗಳಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ, ನಾನು ಒಂದು ಸ್ಟ್ರಿಂಗ್ ಆಪರೇಷನ್ ಮಾಡ್ಕೊ. ಯಾವ ಸ್ಟ್ರಿಂಗ್ ಆಪರೇಷನ್ ಮಾಡೋದು? ಪತ್ರಿಕೋದ್ಯಮದ ಎ ಬಿ ಸಿ ಡಿನೇ ಗೊತ್ತಿಲ್ಲ ಮರ ನಿನಗೆ. ರಾಘೋ ರಾಘವೇಂದ್ರ, ಪತ್ರಿಕೋದ್ಯಮದ ಬೇಸಿಕ್ಸೇ ಗೊತ್ತಿಲ್ಲ ನಿನಗೆ. ಕೇವಲ ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರ ವಿರುದ್ಧ ಇವ್ರು ಎತ್ಕಟ್ಟೋದು, ಇವ್ರ ವಿರುದ್ಧ ಅವ್ರು ಎತ್ಕಟ್ಟೋದು, ಅವ್ರ ವಿಚಾರ ತಗೊಂಡು ಇಲ್ಲಿ ಪ್ರಚಾರ ಮಾಡೋದು, ಆಮೇಲೆ ದುಡ್ಡಿಗೆ ಡೀಲ್ ಮಾಡೋದು ಪತ್ರಿಕೋದ್ಯಮ ಅಂದರೆ ಕಚಡ ಪತ್ರಿಕೋದ್ಯಮ ಇದು. ನಾವು ಪತ್ರಿಕೋದ್ಯಮದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸಮಾಜವನ್ನು ಉದ್ಧರಿಸೋ ಕೆಲಸ ಮಾಡಿದ್ವಿ. ಈ ಥರ ಇನ್ನೊಬ್ಬರ ಮನೆ ಮುರಿದು ಅನ್ನ ತಿನ್ಬೇಕಾ? ಇನ್ನೊಬ್ಬರ ಮನೆ ಮುರಿದು ಮನೆ ಕಟ್ಕೋಬೇಕಾ ನೀನು? ನಾಚಿಕೆ ಆಯಿತು ನಿನಗೆ. ಬೆಂಕಿ ಬೀಳಬೇಕು ನಿನ್ನ ಪತ್ರಿಕೋದ್ಯಮಕ್ಕೆ. ದುಡ್ಡು ಕೊಡ್ಬಿಡಿ, ದುಡ್ಡು ಸಂಪಾದನೆ ಮಾಡ್ಕೋಬೇಕು ನಾವು ಇಂಥದ್ದು ಇಟ್ಕೊಂಡು ಅವ್ರಿವ್ರನ್ನ ಹಿಡಿದು ಥೂ ಅಸಹ್ಯ. ಹಾಂ, ಬೇರೆಯವ್ರ ಮನೆಗೆ ಬೆಂಕಿ ಹಚ್ಚಿ ಬದುಕಬೇಕು ಅಂತಿಲ್ಲಪ್ಪ ನೀನು. ಯಾತಕ್ಕಂತ ಬದುಕು ಬದುಕ್ತೀಯ ಅಂತ ಬದುಕನ್ನ ಬದುಕಲೇ ಬೇಡ. ಭಿಕ್ಷೆ ಬೇಡ್ಕೊಂತಿನ್ನು. ಇನ್ನೂ ಬೇರೆ ಮಾರ್ಗಗಳೇ ಬೇಕಾದ್ರೆ ಅತ್ಯಂತ ಸರಳವಾಗಿ ದುಡ್ಡು ಸಂಪಾದನೆ ಮಾಡೋ ಮಾರ್ಗಗಳು. ಪತ್ರಿಕೋದ್ಯಮದ ಹೆಸರಲ್ಲಿ, ಪವಿತ್ರವಾದಂಥ ಪತ್ರಿಕೋದ್ಯಮದ ಹೆಸರಲ್ಲಿ ಇಂಥ ಹಲ್ಕಟ್ಟು ಕೆಲಸ ಮಾಡಬೇಡ ರಾಘವೇಂದ್ರ ನೀನು. ನಿನ್ನ ವಿರುದ್ಧ ಇಡೀ ಕರ್ನಾಟಕದಾದ್ಯಂತ ಎಸ್ ಸಿಗಳು ಈಗ ನೋಡು, ಈಗ ಮುಳುಗಿಸ್ತಾರೆ ತಮ್ಮ ಧ್ವನಿಯನ್ನು, ಕಹಳೆಯನ್ನು. ಈಗ ಸ್ಟ್ರಿಂಗ್ ಆಪರೇಷನ್ ಮಾಡೋಕೆ ಹೋಗಿದ್ದೆ ನಾನು, ಚಕ್ರವ್ಯೂಹ ಭೇದಿಸೋಕೆ ಹೋಗಿ. ಯಾವ ಚಕ್ರವ್ಯೂಹ ಭೇದಿಸ್ತೀನಿ ನೀನು? ಎಷ್ಟು ಜನ ದಲಿತರಿಗೆ ಹೆಲ್ಪ್ ಮಾಡಿಬಿಟ್ಟಿದೆ ನೀನು? ನಿನ್ನ ತಲೆ ಒಳಗಡೆ ಗೊಬ್ಬರದಲ್ಲಿ ದಲಿತರನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು ಅಂದರೆ ಇಂಥ ಮನಸ್ಥಿತಿ ಇಟ್ಕೊಂಡು ನಮ್ಮನ್ನೆಲ್ಲ ಯಾಕೆ ಸ್ಟುಡಿಯೋ ಕರೀತಿದ್ದೆ? ಮತ್ತೆ ಜೊತೆಗೆ ನೀನು ಇನ್ನೊಂದು ಮಾತಾಡಿದ್ದೆ ಈಗ ನಿನ್ನ ಸಮಜಾಯಿಷಿ ವಿಡಿಯೋದಲ್ಲಿ, ನೀನು ಎಷ್ಟು ಕಂತ್ರಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಹೇಳ್ತೀನಿ ಕೇಳು. ನಾನು ನಮ್ಮ ಆಫೀಸ್ ಒಳಗಡೆ ಅಂಬೇಡ್ಕರ್ ಫೋಟೋ ಮಡಿಕೊಂಡಿದ್ದೀನಿ. ಏನು ಹಂಗಂದ್ರೆ ಅರ್ಥ? ಅಂಬೇಡ್ಕರ್ ಎಸ್ ಸಿ ಅವ್ನ ಫೋಟೋನ ಮಡಿಕೊಂಡಿದ್ದೀನಿ ಅಂತ ಅರ್ಥ ನಿನ್ನ ಲೆಕ್ಕದಲ್ಲಿ? ಅಂಬೇಡ್ಕರ್ನ ಒಳಗಡೆ ಇಟ್ಕೊಬಿಟ್ಟು ಹಾಕ್ಸನ್ಕೋ ಎಸ್ಸಿನ ಇಟ್ಕೊಬಿಡ್ತೀನಿ ಅಂತ ಅರ್ಥ? ನಿನ್ನ ವಿಡಿಯೋ ತೆಗೆದು ನೋಡು, ನಾನು ನಮ್ಮ ಆಫೀಸಲ್ಲಿ ಅಂಬೇಡ್ಕರ್ ಮಡಿಕೊಂಡಿದ್ದೀನಿ, ಏನೇ ಅರ್ಥ? ಏನು ಹಂಗಂದ್ರೆ ಅಂಬೇಡ್ಕರ್ ಮಡಿಕೊಂಡಿದ್ದೀನಿ ಅಂದರೆ ಅದು ಮತ್ತೆ ನಿನ್ನ ಜಾತಿನಿಂದನೇ. ಒಬ್ಬ ಅಂಬೇಡ್ಕರ್ ಅಂತಕ್ಕಂಥ ಎಸ್ ಸಿನ ನಮ್ಮ ಮನೆ ಆಫೀಸ್ ಒಳಗಡೆ ಮಡಿಕೊಬಿಟ್ಟಿದ್ದೀನಿ ಅಂದ್ರೆ ಅರ್ಥ ಏನು? ಯಾರನ್ನ ಓಲೈಸೋಕ್ಕೋಸ್ಕರ ಮಾಡ್ತಾ ಇದೀಯ? ನಿನ್ನ ತಲೆ ಒಳಗಡೆ ಎರಡು ಅಕ್ಷರವೂ ಇಲ್ಲ, ಜ್ಞಾನವೂ ಇಲ್ಲ, ಸಾಮಾಜಿಕ ಪ್ರಜ್ಞೆಯೂ ಇಲ್ಲ ನಿನಗೆ. ಹಾಗಾಗಿ ನೀನು ಇಂಥ ಹಲ್ಕಟ್ಟು ಕೆಲಸ ಮಾಡಿದ್ಯಾ. ನಾನು ನೀನು ಮಾಡ್ಕೊಂಡು ಹೋಗಿ ಬೇಕಾದಷ್ಟು ಜನ ಕಂಪ್ಲೇಂಟ್ಸ್ಗಳನ್ನ ನಮ್ಗೆ ಹೇಳಿದ್ದಾರೆ, ಬೇಕಾದಷ್ಟು ಜನ ಕಂಡು ಸಾಕ್ಷಿ ಸಮೇತಗಳೇ ಹೇಳಿದ್ದಾರೆ. ಯಾರ್ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದೀನಿ, ನೀನು ಎಂತೆಂಥ ವಿಚಾರಗಳು ಬ್ಲ್ಯಾಕ್ ಮಾಡಿದ್ಯಾ, ವೈಯಕ್ತಿಕ ವಿಚಾರಗಳು ಯಾರನ್ನೋ ಯಾರನ್ನೋ ಮಾಡ್ಕೊಂಡ್ರೆ ಯಾರನ್ನೋ ಯಾರನ್ನೋ ಇಟ್ಕೊಂಡ್ರೆ ನಿನಗೇನು?
ಹಾಂ, ಎಷ್ಟು ಜನಕ್ಕೆ ಉದ್ಧಾರ ಮಾಡ್ಬಿಟ್ಟಿದೆ ದಲಿತರಿಗೆ? ನೀನು ನೀನು ಸಂ ಸಂವಿಧಾನ ಇಲ್ವಾ, ಸರ್ಕಾರ ಇಲ್ವಾ, ಪ್ರಜಾಪ್ರಭುತ್ವ ಇಲ್ವಾ? ನೀನು ಬಂದು ಮಾಡಬೇಕಾಗಿರೋದೇನು? ಎಂತೆಂಥ ದೊಡ್ಡ ದೊಡ್ಡ ಮಾಧ್ಯಮಗಳೇ ಮಾಡೋಕ್ಕಾಗದಿರುವಂಥ ಕೆಲಸವನ್ನು ನೀನು ಬಂದು ಉದ್ಧರಿಸ್ಬಿಟ್ಟೆ. ನೀನು ಎಲ್ಲರನ್ನೂ ನಿನ್ನ ನಿನ್ನ ಅನುಕೂಲಕ್ಕೋಸ್ಕರ ಕಾರ್ಪೆಟ್ಗಳಾಗಿ ಬಳಸ್ಕೊಂಡಿದ್ದೆ ನೀನು ಅಷ್ಟೇ. ಹಾಗಾಗಿ ನಿನಗೆ ಕಿಂಚಿತ್ತು ಗೌರವ ಮೊದಲು ಇರಲಿಲ್ಲ, ಯಾವಾಗಲೂ ಎಲ್ಲರಿಗೂ ಗೊತ್ತಿತ್ತು. ಆದರೂ ಯಾಕೋ ಏನೋ ಮಾಡ್ಕೊಂಡು ಹೋಗ್ಲಿ ಅಂತ ಹಾಳು ಬಿದ್ದೋಗ್ಲಿ ಅಂತ ಬಿಟ್ಬಿಟ್ರು. ಆ್ಯಕ್ಚುಲಿ ಹಾಳು ಬಿದ್ದೋಗ್ಲಿ ಅಂತ ಬಿಟ್ಬಿಟ್ಟಿದ್ದೆ ಮೊದಲೇ ತಪ್ಪು. ಪತ್ರಿಕೋದ್ಯಮಕ್ಕೆ ಕಳಂಕ, ಪತ್ರಿಕೋದ್ಯಮಕ್ಕೆ ಕಪ್ಪು ಚುಕ್ಕೆ ಅಂತ ನಿನ್ನ ವಿರುದ್ಧ ಆಗ್ಲೇ ಒಂದು ಧ್ವನಿ ಎದ್ದಿದ್ದಿದ್ರೆ ಇಷ್ಟೊತ್ತರಕ್ಕೆ ನೀನು ಬೆಳೀತಿರ್ಲಿಲ್ಲ. ನೀನು ಹಾಕತ್ತೆ ನನಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಒಂದು ಲಕ್ಷ ಜನ ಇದ್ದಾರೆ, ಡಿಜಿಟಲ್ ಮಾಧ್ಯಮದಲ್ಲಿ ಅನ್ಪ್ಯಾರಲಲ್ ಆಗಿದ್ದೀನಿ ಅಂತ ಇಂಥ ಕಚಡ ಕೆಲಸಗಳು ಮಾಡಿ ಅನ್ಪ್ಯಾರಲಲ್ ಆಗಿ ಮಾಡ್ಬೇಕಾ? ಥೂ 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 ಥೂ, ನಿನ್ನ ಜನ್ಮಕ್ಕೆ ನೀನು ಎಂಥ ಸುದ್ದಿ ಮಾಧ್ಯಮ ಇಟ್ಕೊಂಡಿದ್ದೆ ಮರೆ ನೀನು. ಹೆಸರು ಗುಡ್ ನ್ಯೂಸ್ ಅಂತ, ನೀವು ಮಾಡಿದ್ದೆಲ್ಲವೂ ಬ್ಯಾಡ್ ನ್ಯೂಸ್ಗಳೇ. ಬಂಧುಗಳೇ, ಈತನ ಸಮಜಾಯಿಷಿಗಳನ್ನ ಕೇಳ್ದೇನೆ ಈತನ ಮನಸ್ಥಿತಿ ಇರ್ತಕ್ಕಂಥ ಎಲ್ಲರಿಗೂ ಈಗ ಸಾಮಾಜಿಕ ಜಾಲತಾಣದಲ್ಲಿ ಏನು ಬೇಕಾದ್ರೂ ಅನ್ಬೋದು, ಎಸ್ ಸಿಗಳನ್ನ ಟೇಕ್ it for granted ಅನ್ನುವಂಥ ಧೋರಣೆ ಇದೆಯಲ್ಲ, ಇದೇ ಸಾಮಾಜಿಕ ಮಾಧ್ಯಮವನ್ನು ನಾವು ಬಳಸಬೇಕಾಗಿದೆ. ಈ ಸಾಮಾಜಿಕ ಮಾಧ್ಯಮವನ್ನು ಬಳಸಿ ಎಲ್ಲೆಲ್ಲಿ ನಿಮಗೆ ಸಾಧ್ಯವಲ್ಲೆಲ್ಲ ಪ್ರತಿಯೊಂದು ಕರ್ನಾಟಕದಾದ್ಯಂತ, ಸಾಧ್ಯವಾದರೆ ಭಾರತದಾದ್ಯಂತ ಈತನ ವಿರುದ್ಧ, ಈತನ ಮನಸ್ಥಿತಿಯ ತರದವರ ವಿರುದ್ಧ ದೂರುಗಳನ್ನ ದಾಖಲೆ ಮಾಡಿ ಕೂಡಲೇ ಇವರೆಲ್ಲರನ್ನೂ ಗಡೀಪಾರು ಮಾಡಬೇಕು ಇಂಥ ಕಚಡ ಮನಸ್ಥಿತಿ ಇರೋರನ್ನ ಅನ್ನೋದು ನಾನು ನಿರೂಪಿಸಬೇಕಾಗಿದೆ. ಹಾಗಾಗಿ ನಾನು ಇಡೀ ಕರ್ನಾಟಕದ ಎಸ್ ಸಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಎಲ್ಲ ನೂರೊಂದು ಜಾತಿಯ ಸಮುದಾಯಕ್ಕೆ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಇವೆಲ್ಲ ಕಡೆ ಠಾಣೆಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಆ್ಯಕ್ಚುಲಿ ಸರ್ಕಾರವೇ ಮುಂದೆ ನಿಂತು ಅಥವಾ ಪೊಲೀಸ್ ಇಲಾಖೆಯ ಸುಮೋಟೋದ ಅಡಿಯಲ್ಲಿ ಈತನನ್ನು ಬಂಧಿಸಿ ಗಡೀಪಾರು ಮಾಡಬೇಕು ಈಗ. ಮತ್ತು ಇವನ ಈ ಗುಡ್ ನ್ಯೂಸ್ ಏನಿದೆ ಇವನ ಜೀವನದಲ್ಲಿ ಇನ್ಯಾವತ್ತಿಗೂ ತಲೆ ಎತ್ತರಂಗೆ ಇದಕ್ಕೆ ಮಾನ್ಯತೆ ಇಲ್ಲದಂಗೆ ಮಾಡಿ ಇದನ್ನು ಕ್ಲೋಸ್ ಮಾಡಬೇಕು ಅಂತ ನಾವೆಲ್ಲರೂ ಒಂದೇ ಸಮಕ್ಕೆ ರಾಜ್ಯದಾದ್ಯಂತ ಅರ್ಜಿ ಮಾಡೋಣ. ಎಂತೆಂಥ ಹಿರಿಯ ಪತ್ರಿಕೋದ್ಯಮಿಗಳು ಬಂದು ಹೋಗಿದ್ದಾರೆ, ಎಷ್ಟೊಂದು ಸಾಮಾಜಿಕ ಜವಾಬ್ದಾರಿ ಇದ್ದಂಥ ಪತ್ರಕರ್ತರು ಬಂದು ಹೋಗಿದ್ದಾರೆ, ಪತ್ರಿಕೋದ್ಯಮಕ್ಕೆ ಅದ್ಭುತವಾದಂಥ ಹೆಸರು ತಂದು ಕೊಟ್ಟು ಹೋಗಿರ್ತಕ್ಕಂಥ ಭಾರತ ದೇಶದಲ್ಲಿ ಗಾಂಧೀಜಿಯವರು ಕೂಡ ಪತ್ರಕರ್ತರಾಗಿದ್ದರು, ಅಂಬೇಡ್ಕರ್ ಅವರು ಪತ್ರಕರ್ತರಾಗಿದ್ದರು. ಎಂತೆಂಥ ಪರಂಪರೆ ಇರ್ತಕ್ಕಂಥ ಪತ್ರಿಕೋದ್ಯಮದಲ್ಲಿ ಇವತ್ತು ಡಿಜ ತಿನ್ನ ಅನ್ನಕ್ಕೋಸ್ಕರ ಸರಿ, ದುರಾಸೆ ಅನ್ನಕ್ಕೋಸ್ಕರ ಮನೆ ಕಟ್ಕೊಬಿಡ್ತೀನಿ ನಿಮ್ಮ ಹೆಸರು ಹೇಳ್ಕೊಂಡು ಅಂತ, ಅನ್ನ ತಿಂತೀನಿ ನಿಮ್ಮ ಹೆಸರು ಹೇಳ್ಕೊಂಡು ಅಂತ ಇಂಥ ಕಚಡ ಕೆಲಸಗಳು ಮಾಡ್ಬೇಕಾ? ಯಾವ ಪತ್ರಕರ್ತರು, ಯಾವ ಯೂಟ್ಯೂಬರ್ಸ್ಗಳು ಕೂಡ ಇಂಥ ಕಚಡ ಕೆಲಸಗಳು ಮಾಡಿ ಇನ್ನೊಬ್ಬರು ನಿಂದನೆ ಮಾಡಿ, ಇನ್ನೊಬ್ಬರ ಬಾಳಿಗೆ ಬೆಂಕಿ ಹಚ್ಚಿ, ಇನ್ನೊಬ್ಬರ ಮನೆ ಮುರಿದು ಇಂಥ ಕೆಲಸಗಳು ಮಾಡೋಕ್ಕೆ ಹೋಗ್ಬೇಡಿ. ಈ ಬದುಕು ಶಾಶ್ವತ ಅಲ್ಲ, ಬರಬಾರ್ದು ರೋಗ ಬಂದು ಸತ್ತೋಗ್ತೀರಿ ನೀವು ಇಂಥ ಕೆಲಸಗಳು ಮಾಡಿದ್ರೆ. ಇದು ನಮ್ಮ ಅಂತರಾಳದ ನೋವು. ಹಾಗಾಗಿ ಈತನ ವಿರುದ್ಧ ಯಾವುದೇ ವಿಧವಾದಂಥ ಕನಿಕರ ಇಲ್ಲದೇನೆ, ಈಗ ಅವನ ಪಾಪದ ಕೂಡ ತುಂಬೋಗಿದೆ, ಈಗ ದುಡ್ಡು ತುಂಬಲಿಲ್ಲ, ಪಾಪದ ಕೂಡ ತುಂಬಿದೆ. ಅದಕ್ಕೋಸ್ಕರ ಇಂಥ ಕಚಡ ಮಾತುಗಳು ಬರ್ತವೆ. ದುರಹಂಕಾರ, ಅಹಂಕಾರ ಹೆಚ್ಚೋದ್ರೆ ಮಾತಾಡ್ತಾ ಅವನಿಗೆ ಸಮಜಾಯಿಷಿ ಕೂಡ ಬರೋದು ಬರಲಿಲ್ಲ ಅವನಿಗೆ. ಈತ ಏನು ಅದನ್ನು ವಿದ್ಯಾವಂತನ ಇವನು, ಅವಿದ್ಯಾವಂತನ, ಪ್ರಜ್ಞಾವಂತನ ಅಥವಾ ಮೂಢನ ಇವನು, ಹಾಂ, ದಲಿತ ಬಂಧುಗಳಿಗೆ ಕ್ಷಮೆ ಕೇಳ್ತೀನಿ ಅಣ್ಣ ತಮ್ಮಂದರಿಗೆ ಅಂತ ಈಗ ಹೊಸ ಕತೆ ಹೇಳ್ತಾ, ನಾನು ಕೂಡ ಅಂಬೇಡ್ಕರ್ ಫೋಟೋನ ಆಫೀಸಲ್ಲಿ ಇಟ್ಕೊಂಡಿದ್ದೀನಿ ಅಂತನಲ್ಲ, ಎಂಥ ಕಚಡ ಹೇಳಿಕೆ ಅದು. ಅಂಬೇಡ್ಕರ್ ಫೋಟೋ ಆಫೀಸಲ್ಲಿ ಇಟ್ಕೊಂಡಿದ್ದೀನಿ ಅರ್ಥ ಏನು? ಇಡೀ ಭಾರತ ಸರ್ಕಾರ ಅಂಬೇಡ್ಕರ್ ಫೋಟೋನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇಡುತ್ತೆ. ಸಂಸತ್ ಭವನ ಇರ್ಬೋದು, ವಿಧಾನಸೌಧಗಳಿರ್ಬೋದು, ಎಲ್ಲ ಸರ್ಕಾರಿ ಕಚೇರಿಗಳಿರ್ಬೋದು, ಪ್ರತಿಯೊಬ್ಬರ ಮನೆಯಲ್ಲಿ ಅಂಬೇಡ್ಕರ್ ಅವರು ವಿಶ್ವದಾದ್ಯಂತ ಪೂಜನೀಯರು. ಯಾಕೆಂದರೆ ಅವರು ಅಂತಹ ಘನತೆ ವ್ಯಕ್ತ ವ್ಯಕ್ತಿ. ನೀನೇನು ಅವ್ರ ಫೋಟೋ ಒಳಗಡೆ ಇಟ್ಬಿಟ್ರು ನೀನು ಗೌರವ ಕೊಡೋದು, ಅದರ ಅರ್ಥ ಏನು? ದಲಿತರನ್ನ ಪ್ಲೀಸಿಂಗ್ ಮಾಡೋಕೆ ಹೊರಟಿದ್ದೆ ನೀನೀಗ, ಎಸ್ ಸಿಗಳನ್ನ ಪ್ಲೀಸಿಂಗ್ ಮಾಡೋಕ್ಕೋಸ್ಕರ ಇಂಥ ಕಂಪ್ಯಾರಿಸನ್ ಕೊಡೋದು ನೀನು. ಅಲ್ಲೇ ಗೊತ್ತಾಗುತ್ತಲ್ಲ ನಿನ್ನ ಯೋಗ್ಯತೆ ಎಷ್ಟು ಅಂತ. ಬಂಧುಗಳೇ, ಈತನ ಯೋಗ್ಯತೆಯು ಅತ್ಯಂತ ಕೀಳಾಗಿದ್ದು ಇವನ್ನ ಕ್ಷಮಿಸೋ ಪ್ರಶ್ನೆಯೇ ಇಲ್ಲ ಈ ಪ್ರಕರಣದಲ್ಲಿ. ದಯವಿಟ್ಟು ಈ ಪ್ರಕರಣದಲ್ಲಿ ನೀವು ಯಾರೂ ಕ್ಷಮಿಸಬಾರ್ದು. ಆದ್ದರಿಂದ ನಾನು ಎಲ್ಲರನ್ನೂ ಮತ್ತೆ ಮತ್ತೆ ಮನವಿ ಮಾಡಿ ಕೇಳ್ಕೊತೀನಿ, ದಯ ವಿರುದ್ಧ ಎಲ್ಲ ಕಡೆ ಕೇಸ್ನ ದಾಖಲು ಮಾಡಿ ಮತ್ತೆಂದು ಇವನು ತಲೆ ಎತ್ತಬಾರ್ದು ಈ ವಿಚಾರದಲ್ಲಿ. ನಮ್ಮನ್ನು ಕೆಣಕಿದ್ದಾನೆ, ನಮ್ಮ ಸ್ವಾಭಿಮಾನವನ್ನು ಕೆಣಕಿದ್ದಾನೆ ಮತ್ತು ನಮ್ಮ ಘನತೆಗೆ ಧಕ್ಕೆ ತಂದಿದ್ದಾನೆ. ಎಸ್ ಸಿಗಳು ಅಂದರೆ ಚಪ್ಪಲಿನ, ಏ ಎಸ್ ಸಿಗಳು ಅಂದರೆ ಏನು ಅನ್ಕೊಂಡಿದ್ದೀನಿ ನೀನು? ಎಸ್ ಸಿಗಳ ಬಗ್ಗೆ ಏನು ಗೊತ್ತು ನಿನಗೆ? ಚರಿತ್ರೆ ಗೊತ್ತಾ? ಇತಿಹಾಸ ಗೊತ್ತೇನೆ ನಿನಗೆ? ಗೊತ್ತೇನ್ರ ನಿಮ್ಗೆ ಯಾರಿಗಾದ್ರೂ? ಎಸ್ ಸಿಗಳು ಈ ದೇಶದ ಮೂಲ ನಿವಾಸಿಗಳು. ಈ ದೇಶವನ್ನು ತರಗು ಗುಡಿಸಿ ನೆಲ ಮಾಡಿ ದೇಶ ಕಟ್ತಾರಲ್ಲ ಅಂತ ಬೆವರು ಸುರಿಸಿ ಕಟ್ಟಿದಂಥ ಜನಾಂಗ ಅದು. ಅದ್ಭುತವಾದಂಥ ಜನಾಂಗ, ಶ್ರಮಿಕ ವರ್ಗ. ಇಡೀ ದೇಶದ ಜನಕ್ಕೆ ಸಾವಿರಾರು ವರ್ಷಗಳ ಕಾಲ ಅನ್ನ ಹಾಕಿರ್ತಕ್ಕಂಥವ್ರು ನಾವು, ಸ್ವಾಭಿಮಾನಿಗಳು, ಘನತೆ ಇರ್ತಕ್ಕಂಥವ್ರು. ಒಂದು ಕಾಲದಲ್ಲಿ ಇಡೀ ದೇಶವನ್ನು ರೂಲ್ ಮಾಡಿದಂಥ ಮೌರ್ಯ ಸಾಮ್ರಾಜ್ಯ, ಮಗಧ ಸಾಮ್ರಾಜ್ಯಕ್ಕೆ ಸೇರಿದಂಥವ್ರು ನಾವು. ಗೊತ್ತೇನೋ ಇತಿಹಾಸ ನಿನಗೆ? ಹಾಂ, ಬುದ್ಧನ ಪರಂಪರೆಯವ್ರು ನಾವು, ಚಾರ್ವಾಕನ ಪರಂಪರೆಯವ್ರು ನಾವು, ಪೆರಿಯಾರರ ಪರಂಪರೆಯವ್ರು ನಾವು. ಎಂಥ ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಜಾತಿ ನಮ್ಮದು. ಎಸ್ ಸಿಗಳ ಜಾತಿ ಅಂದರೆ ಒಂದು ಜಾತಿ ಅಲ್ಲ, ಒಂದು ಪಟ್ಟಿ ಅದು, ಶೆಡ್ಯೂಲ್ಡ್ ಕ್ಯಾಸ್ಟ್ಸ್ ಅಂತ. ನಿಮ್ಮಂಥ ಕಚಡಗಳ ಮನಸ್ಥಿತಿಯಿಂದ ಜಾತಿ ವ್ಯವಸ್ಥೆ ಒಳಗಡೆ ಬಂದವರು ನಾವು. ಎಸ್ ಸಿಗಳನ್ನ ಇಷ್ಟೊಂದು ನಿನ್ಸ ಅಷ್ಟು ಪೊಗುರು ಬಂತ ನಿನಗೆ? ನೀನು ಯಾವ ಜಾತಿನರಾಗಿರು ಇವತ್ತು ತನಕ ನಿನ್ನ ಸ್ನೇಹ ಮಾಡಿದಾಗ ನಿನ್ನ ಜಾತಿ ಕೇಳಿಲ್ಲ ನಾವು. ಎಲ್ಲ ಮನೆ ಹೆಣ್ಮಕ್ಳು ಕರ್ಕೊಂಡು ಬರೋದು, ಮನೆ ಮೃದಕ್ಕೆ ಕೆಲಸ ಮಾಡೋದು, ನ್ಯಾಯ ಕೊಡಿಸ್ತೀನಿ ಅಂತ, ಇನ್ಯಾರ ಹತ್ರನೂ ಹೋಗೋದು, ಡೀಲ್ ಮಾಡೋದು, ಇನ್ಯಾರ ಹತ್ರನೂ ಹೋಗೋದು, ನ್ಯೂಸ್ ಮಾರ್ಕೊಳ್ಳೋದು. ಥೂ, ಎಸ್ ಸಿಗಳ ಬಗ್ಗೆ ಮಾತ್ರ ಅಷ್ಟು ಯೋಗ್ಯತೆ ಇದೆ ನಿನಗೆ? ಎಸ್ ಸಿಗಳ ಬಗ್ಗೆ ಇರ್ತಕ್ಕಂಥ ಗೌರವ ಇಡೀ ವಿಶ್ವಕ್ಕೆ ಗೊತ್ತು. ಎಸ್ ಸಿಗಳ ಬಗ್ಗೆ ಮಾತಾಡುವ ಒಂದು ಸಣ್ಣ ಮಾತಾಡುವಂಥ ಯೋಗ್ಯತೆನೇ ನಿನಗಿಲ್ಲ. ಅಯೋಗ್ಯ ನೀನು ಆ ವಿಚಾರದಲ್ಲಿ. ಬಂಧುಗಳೇ, ನಾಡಿನಾದ್ಯಂತ ಈತನ ವಿರುದ್ಧ ಈತನ ಗುಡ್ ನ್ಯೂಸ್ ಇನ್ನು ಮುಂದೆ ಬಂದಾಗಬೇಕು ಮತ್ತು ಈತ ಶಾಶ್ವತವಾಗಿ ಜೈಲಿರಬೇಕು. ಅದೇ ನಮ್ಮೆಲ್ಲರ ಗುರಿಯಾಗಬೇಕು. ಈಗ ಇವನಿಗೆ ತಕ್ಕ ಪಾಠ ಕಲಿಸಬೇಕು. ಈ ಪಾಠವು ಇತರರಿಗೆ ಒಂದು ದೊಡ್ಡ ಪಾಠ ಆಗಬೇಕು. ನಮ್ಮನ್ನು ಕೆಣಕಿದ್ರೆ ನಾವು ತುಂಬ ದಿನಗಳ ಕಾಲ ಸಹಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ತುಂಬ ಆಗೋಯ್ತು ಇವ್ರದ್ದೆಲ್ಲರದ್ದು. ಹಾಂ, ದೇಶದ ಜನಸಂಖ್ಯೆಯಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇರ್ತಕ್ಕಂಥ ಎಸ್ ಸಿಗಳ ಮೇಲೆ ನೀವು ಎರಡು ಪರ್ಸೆಂಟು, ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟ್ ಇರೋರೆಲ್ಲ ಹಿಂಗೆ ಮಾತಾಡಿದ್ರೆ ಹೆಂಗ್ರಪ್ಪ? ಸೌಹಾರ್ದತೆ ಬಯಸ್ತಾ ಇದ್ದೀವಿ ನಾವು. ನೀವು ಕೊಡೋ ಹಿಂಸೆಗಳನ್ನೆಲ್ಲ ಶತಮಾನಗಳ ಕಾಲ ಸಹಿಸ್ಕೊಂಡು ಬಂದಿದ್ದೀವಿ. ಸಹಿಷ್ಣುತೆ ಇರಬೇಕು, ಸೌಹಾರ್ದತೆ ಇರಬೇಕು, ದೇಶದ ಅಖಂಡತೆಗೆ ಧಕ್ಕೆ ತರಬಾರ್ದು ಅಂತ ನೀವು ಮಾಡ್ದದ್ದೆಲ್ಲ ಮಾಡಿಸ್ಕೊಂಡು ಬಂದರೆ ನೀವು ಬೇಕಾದಂಗೆ ಆಡ್ತೀರಿ. ನೀವು ಇಪ್ಪತ್ತೊಂದನೇ ಶತಮಾನದಲ್ಲಿ ತಾಂತ್ರಿಕದ ತುತ್ತು ತುದಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇನ್ನೂ ಎಸ್ ಸಿಗಳನ್ನ ಚಪ್ಪಲಿ ಬಿಡುವ ಜಾಗದಲ್ಲಿ ಬಿಡಬೇಕು ಅಂತೀಯಲ್ಲ ಮಾರ್ಯ. ಹಾಂ, ನೀನು ವಿದ್ಯಾವಂತ, ನೀನು ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ್ತು.